ಬಾಯಿ ಓಪನ್ ಮಾಡಿದ್ರೆ ಸಾಕು ಗಬ್ಬು ನಾರುತ್ತಾ? ಬೇರೆಯವರ ಮುಂದೆ ಮರ್ಯಾದೆ ಹೋಗಬಾರದೆಂದ್ರೆ ಹೀಗೆ ಮಾಡಿ. ಬಾಯಿಯಿಂದ ದುರ್ವಾಸನೆ ಬರುವ ಸಮಸ್ಯೆ ಬಹಳಷ್ಟು ಮಂದಿಗೆ ಇದೆ. ಅವರು ಎಷ್ಟೇ ಚೆನ್ನಾಗಿ ಬ್ರಷ್ ಮಾಡಿದರೂ ಅದು ನಿವಾರಣೆಯಾಗುವುದಿಲ್ಲ. ಅಂತಹ ಸಮಸ್ಯೆ ಇರುವವರಿಗಾಗಿ ಇಲ್ಲಿದೆ ವೈದ್ಯರ ಸಲಹೆ. ನೀವು ಗಮನಿಸಿರಬಹುದು, ಕೆಲವರು ಮಾತಾಡಲೆಂದು ಬಾಯಿ ತೆರೆದರೆ ಸಾಕು ಮೂಗು ಮುಚ್ಚಿಕೊಳ್ಳಲು ಮನಸ್ಸಾಗುತ್ತದೆ. ಅವರ ಬಾಯಿಯ ದುರ್ನಾತದಿಂದಾಗಿ ಅವರಿಂದ ದೂರ ಸರಿಯಬೇಕನಿಸುತ್ತದೆ. ನಿಮ್ಮಲ್ಲೂ ಈ ಬಾಯಿ ದುರ್ವಾಸನೆಯ ಸಮಸ್ಯೆ ಇದ್ದರೆ ಈ ಮಾಹಿತಿ ನಿಮಗಾಗಿ. ಬಾಯಿ ದುರ್ವಾಸನೆಯನ್ನು ವೈದ್ಯಕೀಯ ಭಾಷೆಯಲ್ಲಿ ಹಾಲಿಟೋಸಿಸ್ ಎಂದು ಕರೆಯುತ್ತಾರೆ. ಇದು ಸ್ವಲ್ಪ ಸಮಯದವರೆಗೆ ಸಂಭವಿಸಬಹುದು ಅಥವಾ ನಿರಂತರವಾಗಿ ಇರಬಹುದು. ಸಾಮಾನ್ಯವಾಗಿ ಇದು ಕಳಪೆ ಮೌಖಿಕ ನೈರ್ಮಲ್ಯ ಅಥವಾ ಯಾವುದೇ ಆಂತರಿಕ ಕಾಯಿಲೆಯ ಸಂಕೇತವೂ ಆಗಿರಬಹುದು. ಬಾಯಿ ದುರ್ವಾಸನೆಗೆ ಕಾರಣಗಳು. ನೀವು ಪ್ರತಿದಿನ ಬ್ರಷ್ ಮತ್ತು ಫ್ಲಾಸ್ ಮಾಡದಿದ್ದರೆ ಆಹಾರವು ಬಾಯಿಯಲ್ಲಿ ಸಿಲುಕಿಕೊಳ್ಳುತ್ತದೆ. ಇದು ಬ್ಯಾಕ್ಟೀರಿಯಾಗಳು ಸಂಗ್ರಹವಾಗಲು ಕಾರಣವಾಗುತ್ತದೆ ಮತ್ತು ಬಾಯಿ ದುರ್ವಾಸನೆಗೆ ಕಾರಣವಾಗುತ್ತದೆ. ಬೆಳ್ಳುಳ್ಳಿ, ಈರುಳ್ಳಿ, ಕಾಫಿ ಮತ್ತು ಮಸಾಲೆಯುಕ್ತ ವಸ್ತುಗಳನ್ನು ತಿನ್ನುವುದು ತಾತ್ಕಾಲಿಕವಾಗಿ ಬಾಯಿ ದುರ್ವಾಸನೆಗೆ ಕಾರಣವಾಗಬಹುದು. ಲಾಲಾರಸವು ಬಾಯಿಯನ್ನು ಸ್ವಚ್ಛಗೊಳಿಸಲು ಸಹಾಯ ಮಾಡುತ್ತದೆ. ನಿದ್ರೆಯ ಸಮಯದಲ್ಲಿ ಅಥವಾ ಕಡಿಮೆ ಲಾಲಾರಸ ಉತ್ಪತ್ತಿಯಾದಾಗ ಬಾಯಿ ಒಣಗುತ್ತದೆ ಮತ್ತು ಬೆಳಿಗ್ಗೆ ಬಾಯಿ ದುರ್ವಾಸನೆ ಬರುತ್ತದೆ. ಧೂಮಪಾನ ಅಥವಾ ಗುಟ್ಕಾ ತಂಬಾಕು ಅಗಿಯುವುದರಿಂದ ಬಾಯಿ ದುರ್ವಾಸನೆ ಉಂಟಾಗುತ್ತದೆ ಮತ್ತು ಒಸಡು ಕಾಯಿಲೆಯ ಅಪಾಯವನ್ನು ಹೆಚ್ಚಿಸುತ್ತದೆ. ಬಾಯಿಯ ದುರ್ವಾಸನೆಯು ಹಲ್ಲು ಕುಳಿಗಳು, ಊದಿಕೊಂಡ ಒಸಡುಗಳು, ಹಲ್ಲು ಅಥವಾ ಒಸಡು ಸೋಂಕು ಇತ್ಯಾದಿಗಳಿಂದಲೂ ಉಂಟಾಗಬಹುದು. ಬಾಯಿ ದುರ್ವಾಸನೆಯನ್ನು ತೊಡೆದುಹಾಕುವುದು ಹೇಗೆ? ಕೆಲವರು ಪ್ರತಿದಿನ ಸರಿಯಾಗಿ ಬ್ರಷ್ ಮಾಡಿದರೂ ಬಾಯಿಯಿಂದ ದುರ್ವಾಸನೆ ಬರುತ್ತಿರುತ್ತದೆ. ಅಂತಹವರು ದಂತವೈದ್ಯರ ಬಳಿಗೆ ಹೋದ ನಂತರವೂ ನಿಮಗೆ ಪರಿಹಾರ ಸಿಗದಿದ್ದರೆ ಬಾಯಿಯನ್ನು ಸ್ವಚ್ಛಗೊಳಿಸುವ ಮತ್ತು ಬಾಯಿ ದುರ್ವಾಸನೆಯನ್ನು ತೆಗೆದುಹಾಕುವ ಸರಳ ವಿಧಾನವನ್ನು ನಿಶಾಂತ್ ಗುಪ್ತಾ ಅವರು ತಿಳಿಸಿಕೊಟ್ಟಿದ್ದಾರೆ. ನೀವು ಇದನ್ನು ಟ್ರೈ ಮಾಡಿ ನೋಡಿ. ವೈದ್ಯರ ಸಲಹೆ. ಇದು ಸಾಮಾಜಿಕ ಮುಜುಗರ ಮತ್ತು ಆತ್ಮವಿಶ್ವಾಸದ ಕೊರತೆಯನ್ನು ಉಂಟುಮಾಡಬಹುದು. ಸಂಬಂಧಗಳು ಮತ್ತು ವೃತ್ತಿಪರ ಜೀವನದ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು. ನಿರಂತರ ಬಾಯಿಯ ದುರ್ವಾಸನೆಯು ಗಂಭೀರ ಕಾಯಿಲೆಯ ಸಂಕೇತವಾಗಬಹುದು. ಇದಕ್ಕೆ ಚಿಕಿತ್ಸೆ ನೀಡದಿದ್ದರೆ ಬಾಯಿಯ ಆರೋಗ್ಯ ಮತ್ತಷ್ಟು ಹದಗೆಡಬಹುದು. ಪರಿಹಾರವೇನು? ಒಂದು ಲೋಟ ನೀರು ಬಿಸಿ ಮಾಡಿ ಅದನ್ನು ಬೆಚ್ಚಗೆ ಬಿಡಿ. ಇದಕ್ಕೆ 1 ಟೀ ಚಮಚ ಕಲ್ಲು ಉಪ್ಪು ಮತ್ತು 1 ಟೀ ಚಮಚ ತೆಂಗಿನ ಎಣ್ಣೆಯನ್ನು ಸೇರಿಸಿ ಈ ಮಿಶ್ರಣವನ್ನು ಚೆನ್ನಾಗಿ ಮಿಶ್ರಣ ಮಾಡಿ. ಬೆಳಿಗ್ಗೆ ಈ ಮಿಶ್ರಣದಿಂದ ನಿಮ್ಮ ಬಾಯಿಯನ್ನು ತೊಳೆಯಿರಿ. ಕನಿಷ್ಠ 2 ನಿಮಿಷಗಳ ಕಾಲ ಈ ನೀರಿನಿಂದ ಚೆನ್ನಾಗಿ ತೊಳೆಯಿರಿ. ಈ ನೀರನ್ನು ಕುಡಿಯಬೇಡಿ. ಕಲ್ಲು ಉಪ್ಪು ಮತ್ತು ತೆಂಗಿನ ಎಣ್ಣೆ ಬಾಯಿಯಲ್ಲಿರುವ ಬ್ಯಾಕ್ಟೀರಿಯಾವನ್ನು ನಿವಾರಿಸುತ್ತದೆ ಎನ್ನುತ್ತಾರೆ ವೈದ್ಯರು. ಇದರಿಂದಾಗಿ ಬಾಯಿಯ ದುರ್ವಾಸನೆ ದೂರವಾಗುತ್ತದೆ, ಉಸಿರಾಟವೂ ತಾಜಾವಾಗುತ್ತದೆ.
ಬಾಯಿಯ ದುರ್ವಾಸನೆಯು ಮೌತ್ವಾಶ್ನಿಂದ ಮಾತ್ರವಲ್ಲ, ಆಂತರಿಕ ಶುಚಿಗೊಳಿಸುವಿಕೆಯಿಂದ ಕೂಡ ಹೋಗುತ್ತದೆ. ಈ ಕಾರಣದಿಂದಾಗಿ ಈ ಪರಿಹಾರವು ಬಾಯಿಯ ಒಳಭಾಗವನ್ನು ಸ್ವಚ್ಛಗೊಳಿಸುವ ಮೂಲಕ ಬಾಯಿಗೆ ತಾಜಾತನವನ್ನು ನೀಡುತ್ತದೆ. ಸ್ನೇಹಿತರೆ, ಆರೋಗ್ಯವೇ ಭಾಗ್ಯ ಎಂಬಂತೆ ನಮ್ಮೆಲ್ಲರ ಆರೋಗ್ಯವನ್ನು ಸಾಧ್ಯವಾದಷ್ಟು ಚೆನ್ನಾಗಿ ಇಟ್ಟುಕೊಳ್ಳೋಣ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ನಮ್ಮ Shiva Karanth Media YouTube channel ಅನ್ನು ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.